Travel is never end when you feel it's your passion. ನಮ್ಮ ಇವತ್ತಿನ ಪಯಣ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಕಡೆಗೆ. ಇದು ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಕಣ್ಣಂಬಾಡಿ ಹತ್ತಿರ ಇರುವಂತಹ ಒಂದು ಐತಿಹಾಸಿಕ ದೇವಸ್ಥಾನ ಅಂತಲೇ ಹೇಳ್ಬೋದು. ಸುಮಾರು ಹನ್ನೆರಡನೇ ಶತಮಾನ ಅಂದರೆ ಹೊಯ್ಸಳ ಕಾಲದ ಆರ್ಕಿಟೆಕ್ಚರ್ ಎಂಬ ಕುರುಹು ಇರುವಂತಹ ಅದ್ಭುತ ದೇವಸ್ಥಾನ ಇದು. ಎರಡು ಸಾವಿರದಲ್ಲಿ ರಿನೋವೇಷನ್ ಮಾಡಿದ್ದಾರೆ. ಆದರೆ ಹನ್ನೆರಡನೇ ಶತಮಾನದಿಂದಲೂ ಇರುವಂತಹ ಒಂದು ಅದ್ಭುತ ದೇವಸ್ಥಾನ ಅಂತಲೇ ಹೇಳ್ಬೋದು. ಯಾರ್ಯಾರು ನಿಯರೆಸ್ಟ್ ಮೈಸೂರಿದ್ದೀರಾ, ಮಂಡ್ಯದವರಾಗ್ಬೋದು, ಬ್ಯಾಂಗ್ಳೂರವರಾಗ್ಬೋದು, ಒಂದು ದಿನ ಫ್ರೀ ಮಾಡ್ಕೊಂಡು ಒನ್ ಡೇ ಟ್ರಿಪ್ಗಂತೂ ತುಂಬ ಅದ್ಭುತವಾಗಿದೆ. ನಿಮಗೆ ಖಂಡಿತವಾಗ್ಲೂ ಹಂಪಿ, ಐಹೊಳೆ, ಪಟ್ಟದಕಲ್ಲು ಈ ಥರ ನಮ್ಮ ಒಂದು ಐತಿಹಾಸಿಕ ಆರ್ಕಿಟೆಕ್ಚರ್ನ ನೋಡುವ ಒಂದು ಅನುಭವ ಆಗುತ್ತೆ. ಕೂತಿದ್ಯಾ?
ನಮ್ ಕಾರ್ ಮೇಲೆ ನಮ್ ಕಾರು.
ಏನ್ ಮಾಡಕ್ ಕೂತಿದ್ಯಾ ಕಾರ್ ಮೇಲೆ?
ಊಟ ಮಾಡಕ್ಕೆ.
ಹ್ಞೂ, ಏನ್ ತಿಂತೀಯಾ?
ಅನ್ನ.
Hello fam, welcome back to Agastya vlog. Last ವಿಡಿಯೋಲಿ ಹೇಳ್ದಂಗೆ ನಾವು ಟ್ರಿಪ್ಗೆ ಹೋಗೋಕ್ಕೆ ಪ್ಲ್ಯಾನ್ ಹಾಕ್ತಿದ್ವಿ. ಸೊ ಅದೇ ಥರ ನಾವು ಎಲ್ಲಿಗೆ ಟ್ರಿಪ್ ಹೋಗ್ತಾಯಿದ್ದೀವಿ ಅಂದರೆ ನಮ್ಮ ಹೆಂಗೂಲಿಯ ಕ್ರಿಸ್ಮಸ್ ಟ್ರಿಪ್ ಕರ್ಕೊ ಹೋಗೋದಂತ ಪ್ಲ್ಯಾನ್ ಹಾಕಿದ್ವಿ. ಅದೆಲ್ಲಿಗೆ ಅಂದರೆ ಕಣ್ಣೂರು. ಅವನಿಗೆ ತುಂಬ ಬೀಚ್ ಬೀಚ್ ಅಂತ ಆಸೆ ಇತ್ತು. ಸೊ ಕಣ್ಣೂರಿಗೆ ಹೋಗುವ ಪ್ಲ್ಯಾನ್ ಹಾಕಿದ್ದೀವಿ. ಈಗ ಜಸ್ಟು ಸ್ನಾನ ಆಯಿತು. ಸೊ ಆಲ್ಮೋಸ್ಟ್ ನಾವು ಏಳು ಗಂಟೆಗೆ ಬಿಡೋದು ಅನ್ಕೊಂಡ್ವಿ. ಎವ್ರಿ ಟೈಮ್ ಅದು ಲೇಟ್ ಆಗೇ ಆಗುತ್ತೆ. ಈಗ ಏಳುವರೆ ಆಗಿದೆ. ನಮ್ಮ ಹುಡುಗಂದು ಸ್ನಾನ ಮಾಡಬೇಕು. ಅಸ್ ಅಸ್ ಅಂತ ಸೀಂತವನ ಆಲ್ರೆಡಿ ಸೀಂಗಿದೆ. ಹೆಂಗೆ ಗುದ್ಗ ಮಲ್ಕೊಂಡವನೆ ಕಳ್ಳೆ. ಇನ್ನೂ ಇದಾಗಿಲ್ಲ ಅವನು, ಇನ್ನೂ ಮೂಡು ಮೂಡಾಫಲ್ಲಿ ಅವನು ಇನ್ನೂ ಎದ್ದಿ ಎದ್ದಿಲ್ವಲ್ಲ. ಸೊ ಇಲ್ಲಿ ನಮ್ಮ ಮನೆ ದೇವರು. ಏನಮ್ಮ ಮಾಡ್ತಿದ್ಯಾ? ರೆಡಿ ಅದಲ್ಲ?
ಹಾ, ಪ್ಯಾಕ್ ಮಾಡ್ಕೊಳ್ಳಿಕತ್ತೀನಿ ಎಲ್ಲ.
ಹ್ಞೂ ನೋಡಿ, ಬಜೆಟ್ ಫ್ರೆಂಡ್ಲಿ ವೈಫ್ ನಮಗಿದು. ಮತ್ತು ಹೊರಗಡೆ ಹೆಂಗೈತೆ ವೆದರ್ ತೋರಿಸ್ತೀನಿ ಬನ್ನಿ. ಯಾವ ಮನಾಲಿ ಮನಾಲಿ, ಕೊಡೈಕೆನಲ್ಲು, ಮುನ್ನಾರು ಅಂತೆಲ್ಲೂ ಹೋಗೋದು ಬೇಡ, ಬೆಂಗಳೂರಲ್ಲಿದ್ದರೆ ಸಾಕು ಸದ್ಯ. ಸೊ ಹೊರಡೋಣ. ನಾ ಹೇಳ್ದಂಗೆ ನಮ್ಮ ಟ್ರಿಪ್ಪು ಕಣ್ಣೂರು. ಸೊ ಕಣ್ಣೂರ್ಗೂ ಮುಂಚೆ ನಮ್ಮ ಮೈಸೂರಲ್ಲಿ ಕಾವೇರಿ ಬ್ಯಾಕ್ ವಾಟರ್ ಹತ್ರ ಯಾವುದಪ್ಪ ಇದು ಟೆಂಪಲು?
ವೇಣುಗೋಪಾಲ ಸ್ವಾಮಿ.
ಹಾಂ, Venugopala Swamy temple ಇದೆ. ನಾನು ಮೈಸೂರನ್ನಾಗಿ ನನಗೆ ಗೊತ್ತಿಲ್ಲ. ಈಗೆಲ್ಲ ಇನ್ ಇನ್ಸ್ಟಾಗ್ರಾಮವ್ರು ಬಂದು ಬಂದು ಎಲ್ಲ ಫೇಮಸ್ ಮಾಡ್ತಾರೆ. ಅಂಥ ಫೇಮಸ್ ಆಗಿರೋ ಪ್ಲೇಸಸ್ನ ನಮ್ಮ ಈ ಮನೆ ದೇವ್ರು ನೋಡಿ ನೋಡಿ ಅವಾಗವಾಗ ಕ್ಯಾಚ್ ಆಗ್ತಿರ್ತಾರೆ ನಮ್ಮನ್ನ, ಅಲ್ಲಿಗೆ ಹೋಗೋದ ಇಲ್ಲಿಗೆ ಹೋಗೋದಂತ. ಸೊ ಫಸ್ಟು ಅದಕ್ಕೆ ಹೋಯ್ತೀವಿ, ಅದಕ್ಕೆ ಹೋದ್ಮೇಲೆ ಕಣ್ಣೂರು. ಸೊ ದೇವಸ್ಥಾನ ಹೆಂಗೈತೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮಾಡ್ತೀವಿ ಅಂತ ಹೇಳ್ತಾ ಬೇಗ ರೆಡಿ ಆಗೋಣ. ಇಲ್ಲ ಅಂದರೆ ನಮ್ಮ ಮನೆ ದೇವರು ರೊಚ್ಚಿಗೆ ಬಿಡ್ತಾರೆ. ಇನ್ನೂ ನಮ್ಮ ಹೆಂಗುಲಿಗೆ ಬೇರೆ ಸ್ನಾನ ಮಾಡಿಸ್ಬೇಕು. ಎದಳಲು ಬೇಗ. ಇವ್ನು ನೋಡಿ ಎಲ್ಲ ಟ್ರಿಪ್ಗೆ ರೆಡಿ ಮಾಡ್ಕೊಂಡಾನೆ ಇದನ್ನು. ಕಿಡ್ಸ್ ಬೀಚ್ ಟಾಯ್ ಇದು. ಇದು ಏನಿದು? Kids beach set.
ಸೊ ಈಗ ರೆಡಿ ಆಯ್ತು ನಂದು, ನಂದೇನು ಮೂರು ಜನದ್ದು ರೆಡಿ ಆಗೈತೆ ನೋಡಿ. ಹಾಂ,
ಅದೇ ನನ್ನ ಡ್ರೆಸ್ ಹೇಗದ?
Happy birthday, mommy.
Nighty super.
Happy birthday, mommy.
ನನ್ ನಂದು ನಿಂದು ಅನ್ನೋದ್ಕಿಂತ ಹೆಚ್ಚಾಗಿ ಇವ್ರು ನೋಡು ಹೆಂಗ್ ಕಾಣ್ತವ್ರೆ, ಸೂಪರ್ ಆಗಿ
Happy birthday, mommy.
ಸಾಕ್ಸ್ ಇದ್ದ
ಕಾಣ್ತಾರಲ್ಲ. ಸಾಕ್ಸ್ ಹಾಕೊಂಡು ಇವ್ನು ಫೋಟೋ ಶೂಟ್ ಮಾಡ್ಬೇಕು. ನಿಂತ್ಕೊ ನಿಂತ್ಕೋ
Birthday, mommy.
ಅಲ್ಲಿ ನಿಂತ್ಕೊತಾನ.
ಮಾಮಿದೇ ಬರ್ಡೇ ಮಾಡ್ತಾನ ಅವನು. ಸರಿ ಫ್ರೆಂಡ್ಸ್, ಈಗ ಆಲ್ರೆಡಿ ನಾವು ಏಳು ಗಂಟೆ ಪ್ಲ್ಯಾನ್ ಹಾಕಿದ್ವಿ, ಎಂಟೂವರೆ ಆಗೋಯ್ತು. ಸೊ ಈಗ ನಮ್ಮ journey towards Venugopal Swamy temple.
K R S back water ಶ್ರೀರಂಗಪಟ್ಟಣನೋ ಏನ್ ಮೈಸೂರು ಮಂಡ್ಯನೋ ಯಾವ್ದ?
ಹಾಂ, ಕೆ ಆರ್ ಎಸ್ ಎಲ್ಲಿದು ಹೇಳಿ ನೋಡೋದ, ಓದ್ತೀಯಲ್ಲ ನೋಡಿ, ಸೌಂಡೇ ಇಲ್ಲ, ಮರ್ತಾಗ ಅದಕ್ಕೆ. ನೇಚರ್ ಕಾಲ್ ಇತ್ತು, ಅದಕ್ಕೆ ಇಲ್ಲಿದ್ದು.
ಇದು ರಾಮನಗರ ಏನ?
ಹಾ, ರಾಮನಗರ ಬಂಡೆಗಳು ನೋಡ್ರೆ ಗೊತ್ತಾಗ್ಬಿಡ್ತಾ ನಿಂಗೆ.
ಬಂಡೆಗಳನ್ನ ನೋಡಿ ಬೆಟ್ಟಗಳನ್ನ ನೋಡ್ರೆ ಮುಗೀತು, ರಾಮನಗರ ಬಂತು.
ಏನಪ್ಪ ನೀನು ಕಲ್ ನೋಡಿ ಕಂಡಿಡಿತೀಯ ಯಾವ ಊರು ಅಂತ?
ಹ್ಮ್ ಮಣ್ಣು ನೋಡಿ ಜಿಲ್ಲೆ ಕಂಡು ಹಿಡಿತೇನೆ, ಕಲ್ಲು ನೋಡಿ ಜಿಲ್ಲೆ ಕಂಡು ಹಿಡಿತೇನೆ. ಹೆಂಗೆ
ನಿಮ್ಮೂರಲ್ಲಿ ಯಾವ ಮಣ್ಣು?
ನಮ್ಮೂರಲ್ಲಿ ಕಪ್ಪು ಕೆಂಪು ಎರಡು, ನಿಮ್ಮೂರಲ್ಲಿ ಮಣ್ಣೇ ಇಲ್ಲ,
ನಮ್ಮೂರಲ್ಲಿ ಯಾವ್ದು ಮಣ್ಣೇ ಇಲ್ಲ.
ಬರೇ ತಾರ್ ರೋಡು. ಇಂಪ್ರೂವ್ ಆಗ್ಬಿಟ್ಟಿದೆ ನಿಮ್ ಬೆಂಗಳೂರು.
ಭೂಮಿ ಫಲವತ್ತತೆ ಇರುವ ಭೂಮಿ ಅಮ್ಮ ನಮ್ದು.
ಅಲ್ಲ, ಕೆಂಪೇಗೌಡರು ಕಟ್ಟು ಹೋಗಿ ಮಣ್ಣು ಇತ್ತೇನೋ ಗೊತ್ತಿಲ್ಲ, ಇವಾಗ ಮಾತ್ರ ಎಲ್ಲಿ ನೋಡ್ರು ತಾರು, cement, building, apartment.
So final ಹನ್ನೊಂದು ಗಂಟೆಗೆ ವೇಣುಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಇನ್ನೂ ದೇವಸ್ಥಾನಕ್ಕೆ ಹೋಗ್ಬೇಕು, ಬಟ್ ಬ್ಯೂಟಿಫುಲ್ ಲೊಕೇಶನ್ ಮಾತ್ರ ನೋಡಿ ಎಷ್ಟು ಸೂಪರ್ ಆಗಿದೆ. ಏನಪ್ಪ ಗೋರಿ. ಸೊ ಈಗ ಇಲ್ಲಿಂದ ನಾವು ಇಲ್ಲಿ ಮಿನಿಮಮ್ಮು ಒನ್ ಅವರ್ ಆಯ್ತದಲ್ಲೇ, ನಾ ಏನೋ ಅರ್ಧ ಗಂಟೆ ಅನ್ಕೊಂಡೆ, ಸೂಪರ್ ಆಗೈತಲ್ಲ.
ನೀ ನನ್ ಟ್ರಸ್ಟ್ ಮಾಡತ್ತಿರ್ಲಿಲ್ಲ.
ಸೊ ಇಲ್ಲಿ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ಮೋಸ್ಟ್ಲಿ ಕಣ್ಣೂರ್ಗೆ ಹೋಗೋದು ಲೇಟ್ ಆಗುತ್ತೆ, ಫಸ್ಟ್ ಹೋಗೋದೆ.
ಮಸ್ತ್ ಬಿಸಿಲ, ಥಂಡಿನೂ ಹತ್ತತೈತಿ, ಮ್ಯಾಲ ಬಿಸಿಲು, ಆಮೇಲೆ ಸುತ್ತು ಕಡೆ ವೆದರ್ ಎಷ್ಟು ಚಂದ ಫೀಲ್ ಐತ್ಲಾ.
ಹಾಂ,
ಏನೋ ಒಂಥರ ಸುಮ್ಮ ಕುಂತ ಬಿಡ್ಬೇಕಂತಾರಲ್ಲ, ಎಲ್ಲ ಬಿಟ್ಟು ಹಂಗ ಅನ್ಸತೈತಿ.
ನಾವು ದೇವಸ್ಥಾನ ಅಂತೂ ಸೂಪರ್ ಆಗಿದೆ. ಮೈಸೂರಲ್ಲಿ ಇಷ್ಟು ದೊಡ್ಡ ದೇವಸ್ಥಾನ ಇದೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ. ಇತ್ತೀಚೆಗೆ ಸೋಷಲ್ ಮೀಡಿಯಾ ನೋಡಿದ್ಮೇಲೆ ಗೊತ್ತಾಯ್ತೈತೆ. ಮತ್ತು ಇದಕ್ಕೆ ಅಂತಲೇ ಒಂದು ದಿನ ಬಂದ್ಬಿಡ್ಬೇಕು. ನಾವು ಆ್ಯಕ್ಚುಲಿ ರೌಂಡ್ ಟ್ರಿಪ್ ಹಾಕಿರೋದ್ರಿಂದ ಈ ಕಣ್ಣೂರಿಗೆ ಹೋಗ್ತೀವಿ, ಅದರಿಂದ ಟೈಮ್ ಆಯ್ತದೆ ಅಂದ್ಬಿಡ್ತೀವಿ. ಬಟ್ ಇಲ್ಲಿ ಬಂದು ನೀವು ಕೂತ್ಕೊಂಡ್ರೆ ಸೇಮ್ ಯಾವುದೋ ಒಂದು ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಹಂಪಿ ಆ ಥರ ಒಂದು ಐತಿಹಾಸಿಕ ಸ್ಥಳಕ್ಕೆ ಹೋಗಿರೋ ಒಂದು ಫೀಲ್ ಆಗುತ್ತೆ. ಅದ್ಭುತವಾಗಿದೆ. ಮತ್ತು ಸುತ್ತ ನೀರು, ಮಧ್ಯದಲ್ಲಿ ಒಂದು ಟೆಂಪಲು, ಅದ್ಭುತವಾಗಿದೆ. ಸೊ ಯಾರ್ಯಾರು ಮೈಸೂರು ನಿಯರೆಸ್ಟ್ ಇದ್ದೀರಾ, ಬೆಂಗಳೂರು ಇದ್ದೀರಾ, ಒನ್ ಡೇ ಟ್ರಿಪ್ಪು ಪರ್ಫೆಕ್ಟಾಗಿದೆ. ಸಖತ್ ಪ್ಲೇಸು, ವಿಸಿಟ್ ಮಾಡಿ.
ಕುಡೀರಿ ಕುಡೀರಿ. ಇಲ್ಲಿ ಮಗ ಕುಡಿಲಿಕತ್ತದ, ಇವನು ಹೊಟ್ಟೆ ನೋವು ಅಂತ ಅದಕ್ಕೆ ಇಳಿಸಿ ಇಳಿಸಿ ಹುಡ್ಕಿ ಹುಡ್ಕಿ ಕುಡಿಲಿಕತ್ತಾನ. ಏನ್ ತಿನ್ನತಿ?
ಇದನ್ನ ಗಂಜಿ ಅಂತಾರೆ. ಬೇಕನಾ?
ಗಂಜಿ ನಂಗ್ ಬೇಡಪ್ಪ.
ಬೇಕಾ? ಅದ್ರಲ್ಲಿಲ್ಲ.
ಹಾ ಹೌದಕ್ಕು, ಗಂಜಿ ಇದ್ರೆ ನೀರ್ ಕಮ್ಮಿ ಇರ್ತದಲ್ಲ.
ಹ್ಞೂ,
ಅಮ್ಮ, ಏನ್ ಬರವತ್ತು
ಇಷ್ಟೇ ನೋಡು, ಮಸ್ತದ.
ಏನ್ ಬರವತ್ತು?
ತಗೋ ಬೇಗ.
ಬೇಕ್ ತಿನ್ ಅಂತೀನಿ.
ಬೇಕಾ?
ಅವ್ ತಿನ್ನಂಗಿಲ್ಲ ತಗೊಂಡಿ ತಿನ್.
ನಾನು ಬೀಚ್ ಸ್ಲಿಪ್ಪರ್ಸ್ ತಿಕ್ತೀನಿ.
ಒಳಗೆಲ್ಲ ಐತೆ, ಅಲ್ಲಿ ಹೋದ ತಕ್ಷಣ ತೆಕ್ಕೊಡ್ತೀನಿ. ಸೊ ಕರೆಕ್ಟಾಗಿ ಎರಡು ಗಂಟೆ ಈಗ ಊಟ ಮಾಡೋದ ಅಂತ ನಿಲ್ಸಿದ್ದೀನಿ. ಇಲ್ಲಿಂದ ಇನ್ನೊಂದು two and half hour Kannur. Mostly ಐದು ಗಂಟೆ ಆಗ್ಬೋದು ಅನ್ಸುತ್ತೆ, ಏನಕ್ಕಂದ್ರೆ ಅಲ್ಲಿ ಘಾಟ್ ಸೆಕ್ಷನ್ನು ನೋಡಿ. ಆರಾಮಾಗಿ ಇಲ್ಲಿ ತೋಟನೂ ಐತೆ, ಹೆಂಗೈತೆ ನೋಡಿ. ನಮ್ಮ ಮನೆದೇವ್ರು ಇಲ್ಲಿ ನಿಲ್ಸಿ ಅಂದರು. ಸೊ ಇಲ್ಲಿ ಊಟ ಮಾಡ್ಕೊಂಡು ಕಣ್ಣೂರೇ ನೆಕ್ಸ್ಟು, ಇನ್ನೆಲ್ಲೂ ಸ್ಟಾಪ್ ಇಲ್ಲ. ಓಕೆನಾ? ಇನ್ನೆಲ್ಲೂ ಸ್ಟಾಪ್ ಇಲ್ಲಮ್ಮ.
ಹಾ,
ಈ ತೋಟದ ತಂದು ನಿಲ್ಸು ಅಂದಲ್ಲ ನೋಡಿ ಹೆಂಗೈತೆ. ಕೂತಿದ್ಯಾ?
ನನ್ ಕಾರ್ ಮೇಲೆ, ನಮ್ ಕಾರು.
ಏನು ಮಾಡಕ್ ಕೂತಿದ್ಯಾ ಕಾರ್ ಮೇಲೆ?
ಊಟ ಮಾಡಕ್ಕೆ.
ಹ್ಞೂ, ಏನು ತಿಂತೀಯಾ?
ಅನ್ನ.
ಕುಬೇರ ಕುಬೇರನ್ ಮೊಮ್ಮಗ ಏನೋ. ಸೊ ನಮ್ಗೆ ಈಗ ಮನೇಲಿ ಮಾಡ್ಕೊ ಬಂದಿದ್ವಿ. ನಮ್ಮ ಮನೆದವ್ರು ಚಪಾತಿ, ಗ್ರೇವಿ ಮತ್ತು ವೈಟ್ ರೈಸು ಇದೆ. ಸೊ ಬೆಸ್ಟ್ ಹಿಂಗೆ ಮಾಡ್ಕೊಂಡು ಒಂದು ಕಡೆ ನೆರಳಲ್ಲಿ ಊಟ ಮಾಡ್ಕೊಂಡ್ರೆ ಮಸ್ತ್. ನಮ್ಮ
ಯಾಕೆ ನಾನು ಮಾಡ್ಬಾರ್ದು?
ಅಮ್ಮ, ಅಮ್ಮ, ನನ್ ಇಷ್ಟ.
ಚೆನ್ನಾಗಿ ನಿದ್ದೆ ಹೊಡೆದು.
ನಿದ್ದೆ ಆತ, ಹತ್ತಿದ ನಿದ್ದೆ.
ಅಮ್ಮ, ನನ್
ಹ್ಮ್ ಬೀಚ್ ಟಾಯ್ಸ್ ಅದಾವ ಬಿಡು, ಊಟ ಮಾಡು.
ಅನ್ನ.
ಹ್ಮ್.
ಪಯಣ ಪ್ರೀತಿಯಿಂದ ಕೂಡಿದಾಗ ನಾವು ಹೋಗೋ ಜರ್ನಿಲಿ ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಸೆಕೆಂಡ್ ಕೂಡ ತುಂಬ ಮೆಮೊರಬಲ್ ಆಗಿರುತ್ತೆ. ಹಾಗೆ ನಮ್ಮ ಈ ಜರ್ನಿ ಕೂಡ ವರ್ಷದಲ್ಲಿ ಒಮ್ಮೆ ಆದರೂ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅವ್ರಿಗೆ ಟೈಮ್ ಕೊಡಿ, ಈ ನೇಚರ್ ಜೊತೆ ಫೀಲ್ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಸ್ಟ್ರೆಸ್ ಎಲ್ಲ ದೂರ ಆಗುತ್ತೆ. ಸೊ ನಾನು ನೆಕ್ಸ್ಟ್ ವಿಡಿಯೋಲಿ ಇನ್ನೊಂದು ಅದ್ಭುತವಾದ ಪ್ಲೇಸ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, bye bye, see you soon.